ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತು ನೋಡ್ರಿ ನಮ್ಮ ಮನೆಯವರು ಅಳಸಿ ಏನು ಅಳಿಸಿನ ಹಣ್ಣು ಕನ್ನಡದಾಗ.
ಹಲಸಿನ ಹಣ್ಣು ಪನಸ್ ಅಂತಾರೆ.
Happy birthday to you. Happy birthday to you. Happy birthday.
ಸರಿ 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 ಕುಣಿದಾಡ ಬರ್ರಿ ಅನ್ನ.
ಹೇಳು.
ಹಾಯ್ ಫ್ರೆಂಡ್ಸ್, ಬರ್ರಿ, ಪಪ್ಪ ಹಣ್ಣು ಕಟ್ ಮಾಡ್ತಾನ
ಹಣ್ಣು.
ಅನ್ನ. ಹಾಯ್ ಫ್ರೆಂಡ್ಸ್, ಬರ್ರಿ, ನಮ್ಮ ಪಪ್ಪ ಹಣ್ಣು ಕಟ್ ಮಾಡ್ತಾನ. ಅದ್ರಾಗ ಏನಿರುತ್ತಪ್ಪ? ಹಣ್ಣು ಬೀಜ ಇರುತ್ತಾನು? ಹೆಂಗಿರುತ್ತ? ಹೋಗಿ ನೋಡು, ಹೋಗಿ ನೋಡಲಿ ಓಂಕಾರ, ದೊಡ್ಡ ಬೀಜ ಇರುತ್ತಾನ?
ಹಾಂ,
ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತು ನೋಡ್ರಿ ನಮ್ಮ ಮನೆಯವರು ಅಳಸಿ ಏನು ಅಳಿಸಿನ ಹಣ್ಣು ಕನ್ನಡದಾಗ ಅಳಿಸಿನ ಹಣ್ಣು ಅಂತ ಕರೀತಾರಿ.
ಹಲಸಿನ ಹಣ್ಣು ಪನಸ್ ಅಂತಾರೆ.
ಈ ಕಡೆ ಸೈಡ್ ಎಲ್ಲ ಫನಸ್ ಅಂತ ಕರೀತಾರ.
ಏಯ್ ಏಯ್
ಇಷ್ಟು ವಾಸನೆ ರೀ. ಇದನ್ನ ಒಟ್ಟ ಮುಚ್ಚಿಟ್ಟು ತಿನ್ ತಿನ್ಲಾರ್ದ ವಸ್ತು ಕಾಯಿ ನೋಡ್ರಿ ಇದೊಂದು ಹಣ್ಣಂದ್ರ. ಒಂದು ಒಂದ್ ಎರಡ್ ಪೀಸ್ ನಾವು ಮಾರ್ಕೆಟ್ನಾಗ ಕುಲ್ಲ ತಗೊಂಬಂದಿವಿ ಅಂದ್ರೂ ಇಂಥವ್ರ ಮನ್ಯಾಗ ಇದು ನೀರ್ ಪ ಪನಸ್ ತಗೊಂಬಂದ್ ತಿಂದಾರ ಅನ್ನಂಗ್ ವಾಸನಿ, ಭಾರಿ ವಾಸನೆ ರೀ. ಸದ್ ನಮ್ಮ ಮನೆಯವ್ರು ಕಟ್ ಮಾಡ್ತಾರ ನೋಡ್ರಿ.
ಬರೀ ಫ್ರೆಂಡ್ಸ, ಇದು ನೋಡ್ರಿ. ಏಯ್,
ಈ ಚಾಕು इधर आ जाओ, मेरे पास ये देखो, पप्पा का पप्पा दिखा रहा है, देखो इधर, देखो देखो ओ देखो पप्पा.
ಇದ್ರಾಗ ಎರಡು ಮೂರು ಥರ ಇರ್ತಾರ ಹಣ್ಣು. ಒಂದು ಕಾಪ ಅಂತಾರ, ಒಂದು ರಸಾಳ ಅಂತಾರೆ. ಆ್ಯಕ್ಚುಲಿ ತಿನ್ನಾಕ ನೋಡಿದ್ರೆ ಕಾಪ ಚಲೋ ರೀ. ಕಾಪ ಸ್ವಲ್ಪ ಬಿರುಸಿರ್ತ ಕಾಪ, ಎಲ್ಲರೂ ಅದ್ರ ಕಾಪನ ಕಾಪ ಹಣ್ಣು ಇಷ್ಟ ಇಷ್ಟಪಡ್ತಾರೆ.
ಮಾರ್ಕೆಟ್ನಾಗ ಅದೇ ಜಾಸ್ತಿ ಇರುತ್ತೆ,
ಹಾಂ, ಅದ ಇಷ್ಟ ಅದ. ರಸಾಳ ಅಂದ್ರೆ ಸ್ವಲ್ಪ ಜಿಬಿ ಜಿಬಿ ಸ್ವಲ್ಪ ಭಾಳ ಮೆತ್ತಗೆ ಇರ್ತದೆ ಅದು, ಕಿಚಿ ಕಿಚಿ ಇರುತ್ತೆ.
ಕಿಚಿ ಕಿಚಿ ಇರುತ್ತೆ.
ಹಿಂಗಾಗಿ ಅದನ್ನ ಜಾಸ್ತಿ ಇದು ಮಾಡೋಲ್ಲ. ಹೆಲ್ತಿಗೆ ನೋಡಿದ್ರೆ ರಸಾಳ ಚಲೋ ಅಂತಾರೆ ಎಲ್ಲರೂ. ಅವ್ರು ಕಾಪ ಜಾಸ್ತಿ ಇಷ್ಟ ಇಷ್ಟಪಡ್ತಾರೆ, ಅಂದ್ರೆ ಟೇಸ್ಟ್ ಜಾಸ್ತಿ ಇರ್ತದೆ ಅದು.
ಈಗ ಇದು ಯಾವ್ದಿದು
ಇದು ಎರಡು ಮಿಕ್ಸ್ ಐತ್ರಿ.
ಮಿಕ್ಸಿಂದ ಇರುತ್ತಾನ?
ಹಾಂ, ಈ ಕಾಪ ರಸಾಳ ಎರಡು ಮಿಕ್ಸ್ ಐತ್ರಿ ಇದು.
ಹ್ಮ್
ಅದು ನೋಡೋಣ, ನಾನು ಫಸ್ಟ್ ಟೈಮ್ ಇದು ಇದು ಮಿಕ್ಸ್ ಇದು ತಂದೀನಿ, ಕಾಪ ತಂದಿಲ್ಲ.
ಹ್ಮ್
ನೋಡ್ರಿ ಇದು ಹೆಂಗೈತೆ ಟೇಸ್ಟ್ ಮಾಡಿ ನೋಡೋಣ ಅಂತ ಕಟ್ ಮಾಡೋಣ ಬರ್ರಿ. ಇದಕ್ಕೆ ಚಾಕು ತಂದೇನ್ರಿ.
ಏ ಒಮ್ಮ ಹಾವ ಈಗ
ಮತ್ತು ಇದಕ್ಕೆ ಅದು ಸ್ವಲ್ಪ ಜಿಬಿ ಜಿಬಿ ಅಂಟು ಜಾಸ್ತಿ ಇರುತ್ತೆ ಅದಕ್ಕೆ, ಅದಕ್ಕೆ ಸ್ವಲ್ಪ
ಎಣ್ಣೆ ಹಚ್ಬೇಕ್ರಿ ಒಂದಿಟ್ಟು ಅದಕ್ಕೆ. ಈಗ ಒಮ್ಮೆ ಒಂದಿಟ್ಟು ಇದನ್ನ ಮಾಡ್ದಾಗ ಮಾಡಿ ಹಿಂದಕ್ಕೆ ಸರ್ತಾನ, ನಾವು ಇರ್ಲಿಕ್ಕೆ ಸರಿಯಲ್ಲ. ಹಾ ಈಗ ಹಾ ಆಜ ಆಜ ಆಜ
ಆ ಇದಕ್ಕೆ ಸ್ವಲ್ಪ ಒಳ್ಳೇದು ಹಚ್ಚಿನ್ರಿ, ಅಂದ್ರೆ ಹತ್ಬಾರ್ದಂತ ಜಿಗಿ ಅದು ಅಂಟು.
ಸರಿ ಸರಿ ಹಿಂದಕ್ಕೆ ಸರಿ ಸರಿ ಕೈ ಒಮ್ಮು ಆವ ಈಗ ಬಾಬಾ ಹಣ್ಣಾಗೈತಿ
ಏಯ್ ಓಂ ಹ್ಮ್
ಶ್ರೀ ಏನು ಹಿಂದಕ್ಕೆ ಸರಿ ಸರಿ ಕೈ ತೆಗಿ. ಇವ್ರನ್ನ ಕರ್ಕೊಂಡು ಯಾವ್ದಾಗದನ್ನ ಮಾಡ್ಲಾರ್ದಂಗ.
ಓಂ ಏ ಓಂ. ಹಾ
ಹ್ಮ್ ಬಿಚ್ಚಿ ಬಿಡ್ತು.
ಅಮ್ಮ ಬೀಜ ಬಂತಾರಿಲ್ಲ.
ವಾವ್
ಬೀಜ.
ಬರ್ರಿ ನೋಡಿ ಪೂರ್ತಿ
ಶ್ರೀ ಕೈಗೆ ಹತ್ತುತ್ತಾ?
ಸೇತತ ಸರಿ ಆಗೋದಲ್ಲ ಅದು.
ಬೀಜ.
ಹಾ ನೋಡ್ರಿ ಮಸ್ತ್ ಆಗೈತ್ರಿ, ಬರಬ್ಬರ ಆಗೈತಿ ಇದು ಈಗ.
ಬೀಜ. ಬೀಜ.
ಏ ತಿನ್ ಹತ್ತು ಕೈ ಹತ್ತದ ನೋಡಲ್ಲಿ. ಹೋಗ್
ಬೀಜ.
ಹ್ಞೂ ಮಾಡಿ ಒಂದು ಒಂದಿಟ್ಟೆ ಮುಂದಿಂದ ಕೊಡ, ಮೊದಲು ಒಂದಿಟ್ಟು ನನಗೆ. ಹೊರಗಾಗಬೇಕಾಗಿತ್ತಪ್ಪ, ಇರ್ಲಿಕ್ಕೆ ತಳಗೆ ಪೇಪರ್ ಹಾಸ್ಕೋಬೇಕಾಗಿತ್ತು. ರಸ ಬಿಸ ಹತ್ತಂದ್ರ
ನೋಡಿ ಹೊರಗೆ ನೋಡಿ ನೋಡಿ ಶ್ರೀ ಕೈಗೆ ಹತ್ತದ.
ನಡ್ ನಡಿ ಹೊರಗೆ ನಡ್ರಿ. ಹ್ಞೂ ನೋಡಿ ಸಿಹಿ ಹತ್ತತ್ತಂತ ಹೇಳಿದ್ನಿಲ್ಲ ನಿನಗೆ.
ಅಕ್ಕ ಅಕ್ಕ ಅಮ್ಮ.
ಹೊರಗೆ ನಡ್ರಪ್ಪ ನೋಡಿಲ್ಲಿ ಅಪ್ಪು.
ಹ್ಞೂ ಸರಿ ಕೈಗೆ ಹತ್ತತ್ತ.
ಅಪ್ಪ ಅಪ್ಪ
ಏ ಕ ಚಾಕು.
ಅಪ್ಪ.
ಊ ವಾವ್.
ಬರ್ರಿ ಹಿಂಗೆ ಹಿಂಗೆ ಇರ್ತಾವ ನೋಡ್ರಿ ಇವು ಒಳಗೆ. ಇವು ಗರಿ ಅಂತಾರೆ ಇವಕ್ಕೆಲ್ಲ
ಹ್ಞೂ ಮೊನ್ನೆ ರಚಿತಾ ಇದ್ರದ್ದು ಶೀಕ ಇಲ್ಲೇ ಅದು ನಂಗೆ ಭಾಳ ಇಷ್ಟ ಆತು ನೋಡಪ್ಪು.
ಅಲ್ಲೇ.
ಹ್ಞೂ ಅಂತೂ ಸಿಕ್ಕರು ತೊಂಬ ಆಕಿಗೆ ಕೊಡೋಣ ಮಾಡಿ ಕೊಡ್ತಾಳೆ ನಮ್ಗಿಟ್ಟು.
ಹ್ಞೂ ಹ್ಞೂ ಗರಿ ಗರಿ ನೋಡ್ರಿ ಇವು ಒಂದೊಂದು ಐದು ಹತ್ತು ರೂಪಾಯಿ ಗರಿ ಕೊಡ್ತಾರೆ ಇಲ್ಲಿ ಇದ್ರಾಗ ವಾಸ್ಕೋದಾಗ.
ಹ್ಞೂ ಹ್ಞೂ ಓಪ
ಒಂದೊಂದು ತೊಗೊಳಕ್ ಹೋದ್ರೆ ಬಿಚ್ಚಿದ್ದು
ನಂಗೆ ಬೀಜ ಭಾಳ ಇಷ್ಟ ರೀ, ಕುದಿಸ್ತೀನಿ. ಆದ್ರೆ ಈ ಸದ್ ಕುದಿಯಾಕ ಇಡ್ತೀನಪ್ಪು. ಇವ್ರಿಬ್ರು ಮಕ್ಕಳು ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ತಿನ್ನು ಅಂತ. ಹಾಂ
ಮತ್ತೆ ನೋಡಿ ಜಿಬಿ ಜಿಬಿ ಭಾಳ ಜಿಬಿ. ನೋಡಕ್ ಮುಳ್ಳು ಅಂತ ಹೊರಗಿದ್ದ ಮುಳ್ಳು ಒಳಗಿದ್ದ.
ಹ್ಞೂ ಹೊರಗ್ಲಿಂದ ನೋಡಕ್ ರಫ, ಒಳಗೆ ಎಷ್ಟು ಸ್ವೀಟ್ ಅಂತಾರಲ್ರಿ. ಇದೇ ಹಣ್ಣಿಂದ ಉದಾಹರಣೆ ಕೊಡೋದು ನೋಡ್ರಿ. ಸಿನಿಮಾದಾಗಾತು ಇದ್ರಾಗಾತು, ಹಳಸ್ಲೆ ಹಣ್ಣಿದ್ದಂಗೆ ಹೊರಗಿಂದ ರಫು, ತಿನ್ನಾಕ ಮಾತ್ರ ಸ್ವೀಟ್ ಅಂತಾರಲ್ರಿ.
ಸರಿ ಮುಟ್ಬಾರ್ದು.
ಇವು ಬೀಜ ಭಾರಿ ಮಸ್ತ್ ರೀ ಇವು. ಉಪ್ಪು ಹಾಕಿ ಕುದಿಸ್ಬೇಕ್ರಿ ಇವನ್ನ.
ಆಮೇಲೆ ಬೀಜ ಬೀಜ.
ಹ್ಞೂ ಫ್ರೆಂಡ್ಸ ಬರ್ರಿ ನೋಡ್ರಿ, ನಾವು ಇವತ್ತು ಶಾಪಿಗೆ ಬಂದೀವಿ. ನಮ್ಮ ಓಮ್ ಗಾಡಿ ಚಲೋ ಮಾಡ್ಯಾನ್ರಿಪ್ಪ. ಬಟನ್ ಒತ್ತೋದು, ಅದು ಮಾಡೋದು, ಇದು ಮಾಡೋದು. ನಿಂದಿಲ್ಲ ಅನಸ್ರಿ, ನಿನ್ನ ಗಾಡಿಗಿಲ್ಲ ಅನ್ನ ಬಟನ್ ಒತ್ತೋದು? ಹಾಂ ಇಲ್ಲ.
ರನ್ನಿಂಗ್ ಸೈಕಲ್ ಇಲ್ಲ. ಹ್ಞೂ
ಅವು ಓಮನ್ ಗಾಡಿ ಚಲೋ ಆಗತ್ತಾ ನೋಡ. ಏನೋ ಹೊಡೆದ್ ಮಾಡ್ಯಾನಪ್ಪ. ಈ ಹೊಡ್ತು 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 ಹೊಡ್ತು. ಸರಿ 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 ಕುಣಿಂದಾಡ. ಯಪ್ಪ ಏಟ್ ಏಟ್ ಅದಕ್ಕ ನೋಡು. ನೀ ಆ ಗಾಡಿ ಮ್ಯಾಗ ಕುಂದ್ರೋಗ್ ಸರಿ, ಅದಕ್ಕೂ ಬಟನ್ ಹೊಡಿಯೋಕ್ ಚಲೋ ಆಗುತ್ತಾ ಶ್ರೀ? ಅದಕ್ಕೆ ಬಟನ್ ಹೊಡಿಯೋಕ್ ಚಲೋ ಆಗುತ್ತಾ? ಅಲ್ಲಿಂದ ಕುಂದ್ರೋಗಲ್ ಬಟನ್ ಹೊಡಿಯೋಕ್ ಚಲೋ ಆಗುತ್ತಾ? ಹೋಗು.
ನನಗೂ ಗೊತ್ತಿಲ್ರಪ್ಪ. ಯುಪ್ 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 ಯುಪ್. ಅಜ ಚಲ್ ಓಮು ಆಜೋ ಅಜ ಅಜ ಓಮ್. ಓಮು ನೋಡ್ರಿ ಗಾಡಿ ಹೊಡ್ಯಾತನ. ಹ್ಮ್ ಹ್ಮ್ ಅದು ತುಳಿಬೇಕನ್ನ ಅಂತೀನಿ ಅಲ್ಲಿ.
ಗಟ್ಟದ್ರ असं दिसोचा अंटी दिसोचा क्लिअर होऊन दे. अंटी केक पुरा दिसून दे. हा तसं
ಹತ್ತವರಲ್ಲೇ
ಚೆನ್ನಾಗ ಇದು ಮ್ಯಾಲಿನ ಚೂಟ್ ತೆಗಿ, ಇಲ್ಲಂದ್ರ
ಇದು ದಾರ ತೆಗಿದನ ಇಲ್ಲ ಕಟ್ ಹಾಕುದು ದಾರನ.
हाँ, ಹ್ಮ್ ಅದೇ ಮ್ಯಾಲಿನ ಚೂಟ್ ತೆಗಿ.
ಸ್ವಲ್ಪ ಗ್ಯಾಸ್ನಾಗ ಹಚ್ಕೊಂಡ್ ಗ್ಯಾಸ್ನಾಗ ಹಚ್ಕೊಂಡ್
ಒಂದು ಒಂದು ಕೆಳಗೆ ಒಂದು ಒಂದು ಒಂದು
ಒಂದ್ ಹಚ್ಕೊಂಬರ್ತೀನಿ.
पूरा लेके जाना पूरा पूरा ಒಂದ್ ಹಚ್ಕೊಂಬ.
ಏ
ತಡಿ, ಕಟ್ ಮಾಡ, ಕಟ್ ಮಾಡು.
ಸ್ಟಾರ್ಟ್ ಕರ್.
ಮಳಿಗೆ ಇದಾಗ್ಬಿಡ್ತಾವ, ನಂಬಾಗ್ಬಿಡ್ತಾವ.
ಹ್ಮ್ दो ही बस.
ಅದನ್ನ ಹಚ್ಚು, ಅದನ್ನ ಅದನ್ನ ಕಿತ್ಕೊಂಡ್ ಬಿಡೋಣ.
नहीं है, वो गिरता है ना.
ಹಂಗಲ್ಲ, ಅದನ್ನ ಕಿತ್ಕೊಂಡು ಹಚ್ಬಿಡೋಣ ನೀನು.
ಹಿಡ್ಕ ಹಿಡ್ಕ ಇದು ಹಿಡ್ಕ, ಇದು ಹಿಡ್ಕ, ಹಿಡ್ಕ.
ಇಲ್ಲಿ ಬಾಯ್ ಅಂತ ಬಾಯ್ ಬಾಯ್ ಬಾಯ್.
ಹಂಗ ಕಿತ್ ಕಿತ್ ಹಚ್ಬಿಡೋಣ ನಾವು. ಹಿಡಿತದ.
ಹ್ಮ್ ಹ್ಮ್ ಡ್ಯಾನ್ಸ್ ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್ ಮಾಡ.
ಹಿಂದಕ್ಕ.
ಏ ನಿಮ್ಮ ಮನೆಯಲ್ಲದ
ಫೋನ್ ಹತ್ತ ಬೈರ್ಗಿಲ್ಲ.
ಅವ್ರು ಹೋಗ್ಯಾರ ಮನ್ಯಾಗ ಅದಾರೇನ?
ಇಲ್ಲ, ಹೋಗ್ಯಾರ ಅವ್ರು.
ತ್ರೀ ತಡಿ.
ನಾ ಹೊರಗ್ ಬರಕ ಅವ್ರು ಹೊಂಟಿದ್ರ ಅಲ್ಲೇ.
ಶ್ರೀ ಸರಿ ವಿಡಿಯೋ ಮಾಡಮ್ಮ.
ಹೇಳಕಂತ ಬರಕತ್ತಿ ಆಕೆ ಅಲ್ಲಿ ಹೊಂಟಿದ್ರು.
ಮಾತಾಡ್ಸಕ್ ಹೋಗಿಲ್ಲ ಅನ್ಸುತ್ತ, ಫೋನ್ನಾಗ ಹೋಗ್ಯ ನಿಮ್ಮನ್ನ. ಫೋನ್ ಹಚ್ಕೊಂಡ್
ಬಾ, ಎಲ್ಲಿ ಯಾಕಡೆ ರೋಡ್?
ತಿತ್ತದ್ ಗೆಲಾಸ್ ನೋಡು.
ಅಲ್ಲಿ ಕೇಕ್
ಏ ಅರ್ಪಿತ, ಅಕ್ಕ
ಹಾಂ, ನಡಿ ನಡಿ,
ಕಟ್
ಯಾರು ನೋಡಿ
ಇಳ್ಕೊ ಇಳ್ಕೊ.
ಕೇಕ್ ಕಟ್ ಮಾಡಿ ಹೋಗ್ತೀನಿ ಅಂದಾನಲ್ಲ.
ಸೋನಿಯಾ ಪಪ್ಪ, ಸೋನಿಯಾ ಪಪ್ಪ ಇಲ್ಲಿ ಹೊರಗೆ ಇಲ್ಲಿ.
ಉಲ್ಟಾ ಹಿಡಿ, ಉಲ್ಟಾ ಹಿಡಿ. ಇಬ್ಬರು ಕೊಡಿ, ಇಬ್ಬರು
ಇಲ್ಲಿ ಇವ್ನು ಹಿಡ್ಕೊ, ರೋಮನ್ ಹಿಡ್ಕೊ. ಶ್ರೀ ಕೈ ಹಾ, ಹಿಡ್ಕೊ. ನೀ ಹಿಂಗ ಹಿಂಗಲ್ಲಪ್ಪು, ಹಿಂಗ.
ಈ ಕಡೆ ಹ್ಯಾಪಿ ಬರ್ಡೇ ಮಾಡಿ, ಹ್ಯಾಪಿ ಬರ್ಡೇ ಟು you.
ಹಾ ಚಲೋ.
Happy birthday to you, happy birthday to you, happy birthday dear aunty, happy birthday to you.
ಚಲ್ದಿ ಚಲ್ದಿ, ಸಾವ್ಕಾಸ ಸಾವ್ಕಾಸ. ಸಾಕು ಸಾಕು ಸಾಕು.
ಈ ಕಡೆ ಬಾ, ಮುಂದಕ್ಕೆ ಬಾ.
ಸಾಕಪ್ಪ, ಸಾಕು ಸಾಕು.
Video ಬರತ್ತಿಲ್ಲ, ಎಲ್ಲಿ ನೋಡಕತ್ತಳ ಅವಳು?
ನಮ್ಗೆ ಹಾಡಕ್ಕಾಗಲ್ಲ, ಏನ್ ಸಾಕಂದೆ.
ನೀ ತಿನ್, ಕೇಕ್ ತಿನ್ನು ಬಾ, ಕೇಕ್ ತಿನ್ನು. ಕೇಕ್ ತಿನ್ ಬಾ ಲೋ.
ಏ ಜೋರ್ ಸೆ ಕ್ಲಾಪ್ ಕರೋ.
ಹ್ಮ್, ಸಾಕು.
ಮುಂದಕ್ಕೆ ಮುಂದಕ್ಕೆ ನೋಡು.
ಸೋನಿ ಪೂರ ಗಾನ ಮನ್ may the good God bless you Mann.
ಹೊಡ್ರಿ ಕೇಕಿಗೆ ಹೊಡ್ರಿ ಹೊಡ್ರಿ.
May the good Lord bless you.
ಏಯ್, ಮಾಡ್ಬಾರ್ದು.
Mega for god.
May the good Lord bless you.
ಮಾಡ್ಬೇಡ ಬಡ್ಡಿ.
May the good Lord bless you, dear. Happy birthday to you. ಅತ್ತಲೇ ಜೋರ ಅಂತ ಹೇಳ್ಬೋದು.
ಅನು नहीं खाएगी? ಬಾ ಶ್ರೀರಾಮ.
ಹೋಗಲ್ಲ ಆಂಟಿ.
ಫೋಟೋ ಫೋಟೋ ಹೆಂಗ್ ತೆಗಿಯೋದು? ಫೋಟೋ ಅದ್ರಾಗ ಬರ್ತಾವ.
ಹ್ಮ್ ಅದ್ರಾಗ ಇದು ಮಾಡ್ತಾರ.
ಎತ್ತಾಗಿ ಫೋಟೋ.
ನಾ
ಆಂಟಿ, ಒಂದ್ ಫೋಟೋ ತೆಗಿಲ್ಯಾ?
ಬಂದ್ ಮಾಡಿ ತೆಗಿಯವಿ, ಆಮೇಲೆ ಇದು ಮಾಡು.
ಹ್ಮ್
ಇಲ್ಲ, ಇ- ಇಲ್ಲಿ ಒಂದ್. ಏ ಹುಡುಗ.
ತಂಬಲ್ಲ, ನಾ ತೆಗಿತೀನಿ ತಂಬ, ನೀವು ಹೋಗಿ, ನಾ ತೆಗಿತೀನಿ ಫೋಟೋ.
ಬರ್ರಿ.
ಸರಿ ಆಂಟಿ.
ನಾವು ಹೋಗ್ಬೇಕು, ನಿನ್ ಬರ್ಡೇ ಐತಿ.
ಹಾ.
ವಲ್ಲಂತ
ಇಲ್ಲ.
ಆಂಟಿ, ಆಂಟಿ, ಅಲ್ಲಿ ಫೋಟೋ ತೆಗಿತೀನಿ.
ನಾವು ಹೋಗ್ಬೇಕು, ನಿನ್ ಬರ್ಡೇ ಐತಿ.
ಮುಟ್ಬಾರ್ದು, ಹಂಗೆ ಮಾಡ್ಬಾರ್ದು ಶ್ರೀ. ಏಯ್.
ಏ ಹೇ ಸುಮ್ ಸುಮ್.
ರೆಡಿ, ಫೋಟೋ ತೆಗಿಲ್ಯಾ?
ಹ್ಮ್.
ಹ್ಮ್ ತೆಗಿ.
ಈಗ
ವಿಡಿಯೋನು ಐತಿ, ಮದಿನಾಗ ಇದಾಗತ್ತಲ್ಲ. ರೆಡಿ
छोटा बच्चे को खिला, बड़ा को खिड़की
इसके बाद इसके बाद
ಹಿಡ್ಕೊ ಹಿಡ್ಕೊ,
नहीं खिला.
अभी अभी अभी.
ಹಿಡ್ಕೊ.
ರೆಡಿ.
ಹಾ ಏನ ಫೋಟೋ ಇದು ಇದನ್ನ ತಿನ್ನಿಸು ನಾಕಿ.
ತಡಿಯವ. ಪೋಸ್ ಕೊಡು, ಪೋಸ್.
ಅಲ್ಲ, ಅದನ್ನ ತಿನ್ನಿಸು ಪೋಜ್ ಕಟ್.
ಕೇಕ್.
ಆಂಟಿ, ವಿಡಿಯೋನಾಗೆ ಇದ್ ಮಾಡಕತ್ತೀನಿ ಫೋಟೋ ಕ್ಲಿಕ್.
ಇದಕ್ಕೆ
ನೀವು ಹೋಗಂತ ಹೋಗಂತ.
ಹಾಂ, ಅದನ್ನ ತೆಗಿಸ್ತೇನೆ.
ಸಿರಿ, ಜಲ್ದಿ ಎಲ್ಲಿ?
ಫೋಟೋ ಕಟ್ಸನಿ. ಹಾ ಏ ನಿಮ್ಮ ಮನೆ ಇಲ್ಲೇ ಅದ.
ಬಂತ.
ರೆಡಿ.
ಎಲ್ಲದನ ಫೋನ್ ಸೌಂಡ್ ಕೇಳ್ಕೊಂಡು ಬಂದಂಗ ಅದು ಈಗ ಹೋಗಿದ್ದೆ ಇಲ್ಲ.
ಅದಾನ ಇಲ್ಲೇ ಅದ. ಫೋನ್ ಬರ್ತಾವ.
Happy birthday to you.
ಓಯ್ ಮೀನಾಕ್ಷಿ,
ಸ್ವಲ್ಪ.
ತೆಗಿ ಸರಿ, ಫೋಟೋ ತೆಗಿ.
ಏ ಪಟ್ರಿಸಿ, ಎಲೆ
Birthday.
ಹ್ಮ್
ಹಿಂಗೆ ಸೀದಾ, ಹಿಂಗೆ ಸೀದಾ ತೆಗಿಯವಿ.
ತಂಬಲ್ ತೆಗಿ, ತಂಬಲ್ ಸಣ್ಣ.
ಓಯ್
ಇಲ್ಲ.
ಕೊಡಲ್ಲ ಅಂತ ಕೊಡು.
ಅಲ್ಲಿ ಕೊಡ, ಅಲ್ಲಿ ಕೊಡ.
ಕೊಡು ಸೌಮ್ಯ.
ಬರಾಕತ್ತಾನ, ಫೋನ್ ಬಂದೈತ ಅವಂಗೇನೋ.
ಸೀದಾ ಮುಂದೆ ಬಾ, ಮುಂದೆ ಬಾ.
ಸೊ ನೀ ಕೊಟ್ಟಾರ ಕೊಡಲ್ಲೇ.
ಕೊಡ ಅಲ್ಲಿ ಸರ್.
ಹ್ಮ್ ಕೊಡು.
ಮುಂದೆ ಬಾ, ಮುಂದೆ.
ವಿಡಿಯೋ ಆನ್ ಐತಿ.
ಏ ಸೋನಿ, ಆಂಟಿಗೆ ತಿನ್ನಿಸರ್ಲೇ.
ಇದು ತೆಗೆದು, ಕ್ಯಾಂಡಲ್ ತೆಗೆದು.
ಹ್ಞೂ, ತೆಗಿ ಸರಿ.
ಏ ಶ್ರೀ,
ಏ, ಅಲ್ಲಿ ನೋಡಲ್ಲಿ,
ಇಲ್ಲಿ ನೋಡಲ್ಲ, ನೋಡಲ್ಲಗ.
ಅಲ್ಲಿ ನೋಡಲ್, ಆಂಟಿ ಫೋಟೋ ತೆಗಿತಾಳ ನೋಡಲ್ಲಿ.
ಇಷ್ಟು ಮಳಿ ಬೀಳಾಕ್ತೈತಿ ಪುದಿ ನೋಡು.
ಅಲ್ಲಿ ನೋಡಲ್ಲಿ.
ಸೋನಿ, ಪಪ್ಪಾಸ್ ಬನ್ನಿ
ಹ್ಮ್
ಎಲ್ಲದಲ್ಲ?
ಲೋಕರ್ದ ಇಲ್ಲೇ ಫೋನ್ನಾಗ ಮಾತಾಡಕತ್ತಾರ.
ಏ ಪ್ಲೇಟ್ ತೊಗೊಂಬರ್ತೀನಿ ಕ್ಯಾಂಡಲಿಂದ ಅಷ್ಟು ತೆಗಿ.
ಬೋಲ್ನೇತಿಯಾ?
ಏ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಆಂಟಿ, ವಿಡಿಯೋ ಕಟ್ ಮಾಡಕತ್ತೀನಿ ವಿಡಿಯೋ.
ಹಾ,
ಹಿಡ್ಕೊ ಹಿಡ್ಕೊ. ಅಲ್ಲಿ ನಿಂದ್ರ, ಅಲ್ಲಿ ನೋಡಿ.
ಇಲ್ಲಿ ಬಾ ಅವ್ನು.
Happy birthday.
ಏ ಮೇರಾ ತೇರಾ ತೇರಾ
ಬರ್ರಿ ಫ್ರೆಂಡ್ಸ್, ನೋಡ್ರಿ ಗೊತ್ತಿಲ್ಲ ಬರ್ಡೇ ಮಾಡತ್ತಾರ ನಮ್ಮ ಮನೆಯವರು.
ಅಲ್ಲಿ ಕೊಡಿ, ಅಲ್ಲಿ ಪಪ್ಪ ಕೊಡು.
ನಿನಗೆ ಏನ್ ಹಾಕ್ಲಪ್ಪ? ಸರ್ಪ್ರೈಸ್ ಕೊಟ್ಟಾರ ನೋಡ್ರಿ ನಮ್ಮ ಮನೆಯವರ.
ಸಾಕೇನ್ಲೆ ಅದು ಅನ್ಸುತ್ತೆ
ನೋಡು.
ಅಲ್ಲಿ ಹೊರಗ್ ನೋಡ್ಬೇಕು, ಹೊರಗ್ ನೋಡ್ಬೇಕು.
ಹೂವಕ್ಕೆ
ಏ ಸಾಕು ಅನ್ಸುತ್ತೆ, ಮತ್ತೆ ಬೇಕಾದ್ರೆ ತಗೊಳಕ್ ಬರುತ್ತೆ.
ಹಚ್ಚಿದ್ರನ್ರಿ?
ತಡ್ರಿ, ವಾಟ್ಸಾಪ್ ಮಾಡ್ತೀನಿ ತಡ್ರಿ, ನೆಟ್ ಆನ್ ಮಾಡ್ರಿ.
ಯಾರು ಯಾರು?
ಆರು ಬಿಡಿ ಬರ್ದು, ಆರು ಬಿಡಿ ಬರ್ದು.
ಹಚ್ಚಿರನ್ರಿ ಅವ್ರ?
ಏ ನಿಂದ್ರಿಸ್ರಿ.
ಹಚ್ಚಲ್ಗಾರ.
ಏ ಪೂರ್ಣಿಮಾ ಸಿಕ್ತಾ? ಏ ಎಲ್ಲೋ ನೇಹಾ. ಅವನಿ ಅವನಿ.
ಓ ಈಗ ಈಗ thank you.
ಬೇಡ ಓಮ ಬೇಡ.
ಲಲ್ಲಿ ಕಾಟನ್ ಮ್ಯಾಗ ಹತ್ಲಲ್ಲಿ ಮ್ಯಾಲ ಹತ್ತಿಲ್ಲ ಅಂದ್ರೆ ನೀನು.
ಇಲ್ಲಿ ಹಚ್ಚಿರನ್ರಿ? ಹೆಚ್ಚ ಯಾರೋ ಅವ್ರ ನೆಟ್ವರ್ಕ್ ಇದ್ದಂಗಿಲ್ಲ ಅನ್ಸುತ್ತೆ. ನಿಮ್ದು ನೆಟ್ವರ್ಕ್ ಇದ್ದಲ್ಲ ಬರ್ರಿ, ಹೊರಗಡೆ ಬರಂತೇನ್ರಿ.
ಹೋಗಿನ್ ಬರೋಕ್ ನಾನು.
ತಿನ್ಬೇಕಿಲ್ಲ, ಇಲ್ಲೇ ಕುಂದ್ರು. ಹೆಂಗ್ ಹೋಯ್ತೆ ಹುಡುಗಿ?
ಅಕ್ಕಾರ ನಮ್ಮಾರ ಹೊಂಟಾರಲ್ರಿ.
ನಿಮ್ಮ ಅಮ್ಮಾರ ಹೊಂಟಾರ.
ನಮ್ಮಾರ ಹೊಂಟಾರಲ್ರಿ.
ನೀವು
ನಮ್ಮಾರ ಹೊಂಟಾರ್ರಿ.
ನೆಟ್ವರ್ಕ್ ಇಲ್ಲನ್ರಿ?
ವಿಡಿಯೋ ಕಾಲ್
ಎಲ್ಲಿ
ಕೇಕ್ ತಿನ್ನಿಸಂದ್ರೆ ತಿನ್ಸಿಲ್ಲ, ಏನು ತಂದಿಲ್ಲ ಅಂತ ದೂರ ನಿಂತಾನ.
ಖಾತೆಗ ಒಮ್ಮೆ ಖಾತೆಗ.
ಓವರ್ ಮಾಡಿ.
ಹಲೋ ರೀ.
ನಮ್ಮವ್ರು ಹೊಂಟಾರ. ಸ್ವಲ್ಪ ನಿಮ್ಮ ಅಣ್ಣಂದ ಹೌದಿಲ್ಲ?
ಏನೋ ಇಡೋ ಇದು ಕಾಣೋ. ನೆಟ್ ಇದ್ ಕಡೆ ಬರ್ರಿ, ಹೊರಗಡೆ ರೀ.
ದುಡ್ಡು ಹೋಗೋಣ ಪಪ್ಪ, ಒಳಗೆ ಹೋಗ್ಬೇಕಲ್ಲ ಅವ್ರು ನೀರು ಬರೋದಾಗ ನಮ್ಮ ಮನೆ ಕಡೆಗೆ ಬರ್ಬೇಕ ದಾರ್ಯಾಗ. ಅವ್ರಿಲ್ಲಂದ್ರೆ ಇಲ್ಲೇ ಕುಂತಾರ, ಅನ್ನದ ಅವ್ರು ತಿನ್ನಲ್ಲ ಅವ್ರು ಇಬ್ರು.
ಹಾ ಹಾ ಕೊಟ್ಟಿದ್ದೆ ಕೊಟ್ಟಿದ್ದೆ ಕೊಟ್ಟಿದ್ದೆ.
ಯಾರು? ಹಾಯ್.
I I.
ನೋಡ್ರಿ ಹೆಂಗ್ ತಯಾರಾಗಿ ತಯಾರಾಗಿದೆ ಮೊದ್ಲೇ ಹೇಳಿದ್ರ.
ಏ ಸಾಕಲೆ ಮಸ್ತ್ ಆ ಸೀರೆ ಎದ್ದು ಕಾಣಾಕತೈತಿ.
ನಿಮ್ಮ ಮಮ್ಮಿ ಅವ್ರದ್ದು ಇದನ್ನ ವಿಡಿಯೋನ ಕಟ್ಕಟ್ ಬರ್ತದೆ.
ನೆಟ್ ಇಲ್ಲ, ಅಲ್ಲಿನೂ ಮಳೆ ಐತಿ.
ಮನೆಗೆ ಹೋಗಿ ಕೊಡ್ತೀನಿ.
ಎಲ್ಲಾ ಕಡೆ ಮಳೆ ಐತಿ.
ಹಾಯ್.
ಚಾಕ್ಲೇಟ್ ಐತಿ ಐತಿ.
ಗೆಳತಿ ಬರ್ಡೇ ಏನು ಗೊತ್ತಿಲ್ಲ.
ಸೇವಾ ಹಾಕಿಲ್ಲ ಅದಕ್ಕ?
ಹಾ, ಚಾಕ್ಲೇಟ್ ಅದ ಇಲ್ಲೇ ಅದ ಇಲ್ಲಿ. ಇಲ್ಲಿ ತಂಬ ಇಲ್ಲಿ. ಹಿಂಗ್ ದಬ್ಬ ಹಾಕು.
ಹೇಳ್ರಿ ಮಿಸ್ತಿರ.
ಹೊಟ್ಟೆ ಹಸಿತೈತಿ, ಊಟ ಮಾಡತ್ತೈತಿ.
ಊಟ ಊಟ ಮಾಡಕತ್ತೀರಿ, ಊಟ ಮಾಡಕತ್ತೀರಿ. ಸೇವಾ ಹಾಕಿಲ್ಲ.
ಟೈಮ್ ಆತಲ್ಲ.
ಆ ಡ್ಯೂಟಿ ಊಟ
ಊಟ ಊಟದ ಟೈಮ್ ಆಗೈತೆ, ಊಟ ಮಾಡಕತ್ತಾನ.
ಸೇಬಿಡಲ್ಲ ಇರಪ್ಪ.
ಶೇವಾನ
ಯಾಕೆ? ಸಾಕು.
ಇಡಿ ಇಡಿ ಕೇಕು.
ಹಿಂಗ್ ಮುಚ್ಚು, ಹಿಂಗ್ ಹಾಕು.
ಸಾಕ್ರಿ.
ಹಿಂಗ್ ಮುಚ್ಚು.
ಏ, ಕೇಕ್ ಕೇಳ್ದಂಗ, ಕೇಕ್ ಇನ್ನೊಂದ್ಸಲ ಕೇಳ್ದಂಗ ನಿಮ್ಮ ಅಂದಾಗ.
ಕೇ ಏನ ಕಾಣವಲ್ರಿ. ಬೀಳ್ತ.
Hi friends, hi friends ಬೋಲ್ ಹಾಯ್ ಹಾಯ್. ಇದೇ ನನ್ನ ಬಂಗಾರ, ನನ್ನ ಮಗ ಶಾಣೆ ಬಂಗಾರ, ಬ್ಯಾಡ್ ಬಾಯ್, ನನ್ನ ಮಾತ ಕೇಳಲ್ಲ ನೀ ಯಾವಾಗೂ. Good boy Omkar, good boy. Hi ಕರ್ ಬಾಬು, ಉದರ್ ಹಾಯ್ ಕರ್, ಹಾಯ್. ಉದರ್ ದೇख ಪಪ್ಪ का ಪಾಸ್ ಹಾಯ್ ಕರ್, ಹಾಯ್. ನಮ್ಮ ಓಂಕಾರ ಸುಮ್ ಕುಂದ್ರ ಅಂದ್ರೆ ಕುಂದಿರ್ತಾನೆ, ಕುಂದ್ರೋದಿಲ್ಲ. ಬರ್ರಿ ಫ್ರೆಂಡ್ಸ, ಇವತ್ತ ವಿಷಯ ಹೊಸ ಸೀರೆ ಇದ ಫಸ್ಟ್ ಉಟ್ಟಿದ್ದೆ. ಮನೆ ಒಂದ್ಸಲ ತಗೊಂಡಿದ್ನಂತೆ ತೋರ್ಸಿದ್ನಲ್ಲ, ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದ್ರದ್ದು ಸೀರೆ ಏನು ರೆಡಿ ಮಾಡ್ಸಿಲ್ಲ ನಾನು, ಸುಮ್ ಇದು ಮ್ಯಾಚ್ ಆಗುತ್ತೆ ಅನ್ನೋ ಸಂಬಂಧ ಈ ಬ್ಲೌಸ್ ಉಟ್ಟಿನಿ. ಏನಂತಂದ್ರ ಇವತ್ತು ನಂದು ಹುಟ್ಟು ಹಬ್ಬ ರೀ. ನಮ್ಮ ಮನೆಯವ್ರು ಏನು ಹೇಳಿಲ್ಲ, ಒಮ್ಮೆ ಒಂಬತ್ತು ಗಂಟೆಗೆ ಐತಿ, ಹಾಲು ಇದ್ದಿಲ್ಲ. ನಾನು ರೊಟ್ಟಿ ಮಾಡೋಣ, ಹುಡುಗರು ಉಣಿಸ್ಬೇಕು ಅನ್ಕೊಂಡು ಹ್ಮ್ ಜಲ್ದಿ ತೊ ಹಾಲು ತೊಗೊಂಬರ್ರಿ ಅಂತ ಹೇಳಿ ಅಂದೆ. ನಾ ಹಾಲು ತೊಗೊಂಬರ್ತೀನಿ, ಸ್ವಲ್ಪ ಹೊರಗಡೆ ಫಂಕ್ಷನ್ ಹೋಗ್ತೀನಿ ರೆಡಿ ಆಗಂದ್ರೆ ಯಾವ ಹೊರಗಡೆ ಫಂಕ್ಷನ್ ಹೋಗಿ ಇಂಥ ಬರೀ ಮಳಿ ಬರಾತೈತಿ. ಮತ್ತು ಹುಡುಗರಿಗೆ ಇನ್ನೂ ಉಣ್ಸಿಲ್ಲ, ಇಷ್ಟೊತ್ತಿಗೆ ನಾ ಉಣಿಸ್ತಿದ್ನಿ. ಈಗ ಹಾಲು ತಂದು ಅದು ಕಾಸಿ ನೆನೆಸಿ ಉಣ್ಸೋರೆ ಟೈಮ್ ಹಿಡಿತದ ಅಂತೇಳಿ ಅವ್ರಿಗೆ ಗೊತ್ತಿಲ್ರಿ. ಸರ್ಪ್ರೈಸ್ ಆಗಿ ಕೇಕು, ಸಮೋಸ, ಶೇವು, ಚಾಕ್ಲೇಟ್ ಎಲ್ಲನೂ ತೊಗೊಂಬಂದಾರ. ಮತ್ತ್ ಬಂದ ತಕ್ಷಣ ಹಿಂಗ ರಚಿತಾಗ ಮತ್ತೆ ಹೂವ ನೋಡ್ರಿ, ಹೂವ ತಗೊಂಬಂದಾರ. ನಂಗೆ ಹೂವು ಅಂದ್ರೆ ಭಾಳ ಇಷ್ಟ ಆಕ್ಚುಲಿ. ಇಲ್ಲಿ ಜಾಸ್ತಿ ಹಾಕೊಳಕ್ ಹೋಗಿಲ್ಲ ನನ್ ಫಂಕ್ಷನ್ದಾಗ, ಇಲ್ಲಿ ಮ ಇಂಟ್ರೆಸ್ಟೇ ಬರಲ್ಲ, ಮಜಾನೂ ಬರಲ್ರಿ ಇಲ್ಲಿ ಹೂವ ಹಾಕೊಳಕ. ಯಾರು ಹಾಕೊಳಂಗಿಲ್ಲಲ್ಲ. ಮತ್ತೆ ಹಿಂಗ್ ಒಂದೇ ವಾರಗೇರಿ ಎಲ್ಲಾರ ಮದಿವಲ್ಲ, ಏನು ಫಂಕ್ಷನ್ ಅಲ್ಲಿ ಏನಿಲ್ಲ. ನಾನು ರಚಿತೆ ಇಬ್ರು ಸೇರಿ ಮಾತಾಡ್ಕೊಂಡು ಸೀರೆ ಉಟ್ಕೊಂಡು ಹೋದ್ರ ಆ ಮುಗಿದೋತ, ಅದನ್ ಬಿಟ್ರೆ ಮತ್ತೇನಿಲ್ಲ ಇಲ್ಲಿ. ಹಂಗಾಗಿ ಖುಷಿ ಅನಸ್ ನೋಡ್ರಿ ಒಂಥರ. ಮುಂಜಾನೆ ಸುಟ್ಟು ವಿಶ್ನು ಮಾಡಿಲ್ಲ, ಸ್ಟೇಟಸ್ ಹಾಕಿಲ್ಲ, ಇಲ್ಲಿ ಯಾರಿಗೂ ಗೊತ್ತೇ ಇಲ್ಲ. ಈಗ ಯಾರ ಬರ್ಡೇನು ಯಾರು ಡೇಟ್ ಪ್ರಕಾರ ಕರೆಕ್ಟಾಗಿ ಯಾರು ನೆನ್ಪಿಟ್ಕೊಳ್ಳಲ್ಲ, ಸ್ಟೇಟಸ್ ನೋಡೇನೆ ಎಲ್ಲಾರು ವಿಶ್ ಮಾಡ್ತಾರ. ನಾನು ನಂಗೆ ನಮ್ಮ ಮನೆಯವ್ರು ವಿಶ್ ಮಾಡಿದ್ರೆ ನಾನು ಅವ್ರ ಸ್ಟೇಟಸ್ ಹಾಕಿದ್ರೆ ಪ್ರತಿಯೊಬ್ಬರದ್ದು ವಿಶ್ ಬರ್ತಿತ್ತು, ಫೋಟೋ ಬರ್ತಿತ್ತು. ಹ್ಮ್ ಅವ್ರವ್ರ ಮೊಬೈಲ್ದಾಗ ಅವ್ರ ಸ್ಟೇಟಸ್ ಹಾಕ್ತಿದ್ರು. ಇವರೇ ವಿಶ್ ಮಾಡಿಲ್ಲ ನನಗ. ಆರ್ ಗಂಟೆಗೆ ಸಂಜೆನಾಗ ಬರಾಗ ಹಾಲು ತಗೊಂಬಾಪು ಅಂದ್ನಿ. ಅದ್ರ ಮ್ಯಾಗ ಏನೈತಿ ಅಪ್ಪು ಏನಾರ ಮರ್ತೀನೋ ನೋಡು ಅಂತಂದ್ನಿ. ಅವ್ರ ಏನಿಲ್ಲ ಅಂತಂದ್ರು. ಅವ್ರಿಗೆ ಗೊತ್ತಿದ್ದು ಅವ್ರ ಸ್ಟೇಟಸ್ ಹಾಕಿ ನನಗಷ್ಟೇ ಕಾಣ್ಲಾರ್ದಂಗ ಇಟ್ಟಾರ ಅವ್ರ. ಆ, ಮತ್ತೆ ನಮ್ಮ ಅಕ್ಕಾರದೆಲ್ಲ ಇಟ್ಕೊಂಡ ಇದನ್ ಮಾಡ್ಯಾರಂತ ಹಿಂಗ ಹಿಂಗ ಹಂಗ ಹಿಂಗ ಅಂತ ನಾನು ಒಮ್ಮೆ ಹೇಳೋಣ, ಎಲ್ಲಾರು ಒಮ್ಮೆ ಹೇಳಕತ್ತಾರ. ಒಂಥರ ಸರ್ಪ್ರೈಸ್, ನಿಜಕ್ಕೂ ಭಾಳ ಖುಷಿ ಅನಿಸ್ತ್ರ ನಂಗ. ಆ ಕಾಲೇಜಿಗೆ ಹೋಗೋ ಮುಂದಾಗ ಮಾಡ್ಕೊಂದಿನಿ. ಅದ್ರ ನಂತರ ನಮ್ಮ ಹಾಸ್ಟೆಲ್ದಾಗ ಇದ್ದಾಗ ಒಂದ್ಸಲ ಮಾಡ್ಕೊಂದಿನಿ. ಉಮ್ಮ ಎಣ್ಣೆ ತಗದ ಓಮ ಓಮಂದ್ ಓಮ ಹ್ಯಾಪಿ ಬರ್ಡೇ ಕರ್ कैसे किया हैप्पी बर्थडे? मम्मी का हैप्पी बर्थडे कैसे किया? ಏನಕ್ಕೋ ಬಾಬು हैप्पी बर्थडे कर. Happy birthday to you, happy birthday to you. ನೋಡ್ರಿ ಹೆಂಗ್ ಕಾಣತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಸೀರೆ ಅರ್ಜೆಂಟ್ ಒಳಗೆ ರೆಡಿ ಆಗಿನ್ರಿ, ಇರ್ಲಿಕ್ಕೆ ಇನ್ನ ಮಾಸ್ತ್ ರೆಡಿ ಆಗ್ತಿದ್ನಿ. ಚಂದ ಐತ್ರಿ. ಬರೇ ಐದ್ನೂರು ರೂಪಾಯಿ ಕೊಟ್ಟು ತಗೊಂಡು ಸೀರೆ.
ಸರ್ಪ್ರೈಸ್ ಚಲೋ ಅನಸ್ತರಿ. ಯಾ ಹಿಂಗ ಯಾವಾಗ್ನೂ ಆನಿವರ್ಸರಿ ಅದೆಲ್ಲ ಜಾಸ್ತಿ ನಾವು ಹಿಂಗೆಲ್ಲ ಯಾರಿಗಾರ ಹೇಳಿ ಅದೇನು ಮಾಡಿದ್ದಿಲ್ಲ. ಇವತ್ತ ಅವ್ರ ಅವ್ರಾಗೆ ನನಗೆ ಬರಕಿನ ಮೊದ್ಲೇ ಅವ್ರಿಗೆಲ್ಲ ಫೋನ್ ಮಾಡ್ಯಾರ, ಹಿಂಗ ಸ್ವಲ್ಪ ಬರ್ರಿ ಅಂತೇಳಿ. ಆಮೇಲೆ ಬಂದ್ರು ಪ್ರೀತಿ ಮಗಳಿಗೆ ಒಂಚೂರು ಆರಾಮಿಲ್ಲ ಅಂತ ದವಾಖಾನಿಗೆ ಹೋಗ್ಯಾರ ಅಂತ ಅವ್ರು ಅಷ್ಟೇ ಬರ್ಲಿಲ್ಲ ನೋಡ್ರಿ. ಉಳಿದೆಲ್ಲ ಆರಾಮ್ಸೆ ಆತು. ಈಗ ಇನ್ನೂ ನಮ್ದು ಊಟ ಇಲ್ಲ ರೀ, ಎಲ್ಲಾರು ಇವಾಗ ಹೋದ್ರ. ಈಗ ನಾವು ಊಟ ಮಾಡಿ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಗೋಬೇಕ್ರಿ ಇವತ್ತ. ಉಯ್ಯಮ್ಮ ಉಯ್ಯಮ್ಮ ಉಯ್ಯಮ್ಮ, ಡಾನ್ಸ್ ಕರ್ ಬಾಬಾ, ಡಾನ್ಸ್ ಕರ್. ಡಿಂಗ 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 ಡಿಂಗ. ಅಮ್ಮಿ ಬರ್ಡೇ, ಅಮ್ಮಿ ಹ್ಯಾಪಿ ಬರ್ಡೇ ಕೈಸಾ ಕಿಯಾ? Happy birthday to you, happy birthday to you, happy birthday to you mummy.
ನೀವು ಮಾಡಪ್ಪಾಜಿ Dance, ನೀವು ಮಾಡಿಸ್ರಿ.
ಅದೇನ್ ಮಾಡ್ತ? Happy birthday to you, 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 happy birthday to you. ಅನ್ನನ್ನೇ ಪಾತಿಯೇ ಅಪಾತಿ ಕು ಕು ಕು, ಅನ್ನನ್ನೇ ಪಾತಿಯೇ ಅಪಾತಿ ತಿ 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 ಅಪಾತಿಯೇ. Happy birthday to you ಪಟಾನ್. Bye.